ಜಗಳ ಮಾಡಬೇಡಿ ಎಂದು ಬುದ್ಧಿವಾದ ಹೇಳಲು ಹೋದವರ ಮೇಲೆ ಹಲ್ಲೆ ಮಾಡಿದ ಘಟನೆ ಬೆಳಗಾವಿ ತಾಲೂಕಿನ ಸುತ್ತಗಟ್ಟಿ ಗ್ರಾಮದಲ್ಲಿ ಸೋಮವಾರ ನಡೆದಿದೆ. ಕ್ಷುಲ್ಲಕ ಕಾರಣಕ್ಕೆ ಜಗಳವಾಡಿದ್ದ ಸುತ್ತಗಟ್ಟಿ ಗ್ರಾಮದ ಯುವಕರನ್ನ ಕರೆಸಿ ಬುದ್ಧಿವಾದ ಹೇಳುತ್ತಿದ್ದ ಹಿರಿಯರಿಗೆ ನಮಗೆ ಬುದ್ಧಿವಾದ ಹೇಳ್ತೀರಾ ಎಂದು ಏಕಾಏಕಿ ಹಲ್ಲೆ ನಡೆಸಿದ್ದಾರೆ. ಜಾತ್ರೆಯಲ್ಲಿ ನಾಟಕ ನಡೆದಾಗ ಜಗಳವಾಡಿಕೊಂಡಿದ್ದ ಎರಡು ಯುವಕರ ಗುಂಪು ಜಗಳವಾಡಬೇಡಿ ಎಂದು ಬುದ್ಧಿವಾದ ಹೇಳಲು ಸೇರಿದ್ದಂತ ಹಿರಿಯರ ಮೇಲೆಯೇ ಹಲ್ಲೆ ಮಾಡಿ ಯುವಕರು ಪರಾರಿಯಾಗಿದ್ದಾರೆ. ಸಿದ್ದರಾಯಿ ನಾಯಿಕ್ 36 ವರ್ಷ, ಆಕಾಶ್ ತಳವಾರ್ 38 ವರ್ಷ ಇವರ ಮೇಲೆ ತಲೆಯ ಭಾಗಕ್ಕೆ ರಾಡ್ ಹಾಗೂ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ ಎಂದು ದುರ್ಗೇಶ್ ಬೆನಕೊಳ್ಳಿ, ಶ್ರೀಧರ್ ಕನಬರ್ಗಿ, ಕಮಲೇಶ್ ಕುಮಾರ್, ಮಾರುತಿ ಎಂಬುವವರಿಂದ ಹಲ್ಲೆ ಆರೋಪ ಮಾಡಿದ್ದಾರೆ. ಕಾಕತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.
ನಮ್ಮೂರ್ ಜಾತ್ರೆ ಒಳಗೆ ಅವ್ರ ಗುಂಡಾಗಿರಿ ಹುಡುಗರು ಅದಾರ. ಅವ್ರ ನಮ್ಮೂರ್ ಜಾತ್ರೆ ಒಳಗೆ ಬಂದಾಗ ಒಂದ್ಸಲ ಏನ್ ಮಾಡಿದ್ರಿ, ಹುಡುಗರ್ನ ಬಡದ್ರ ಅವ್ರ. ಬಡದ ಗಜಕ್ ಊರಾಗ ಹುಡುಗರು ಒಂದ್ ಸ್ವಲ್ಪ ದುಗ್ಸಾಡಿ ಇದಾಗಿತ್ರ, ಲಪಡ ಒಂದ್ ಸ್ವಲ್ಪ ದುಗ್ಸಾಡಿ ಇದ ಮಾಡಿರ ಅವ್ರ. ಮಾಡಿದ ಗಜಕ್ಕ ಹುಡುಗರ ಒಂದೊಂದ್ ಹುಡುಗರ ಅವ್ರ ಉಕ್ಕುಡ್ ಕಡೆ ಉಕ್ಕುಡ್ ಅವ್ರ ಊರ ಒಂಟ್ಕೂರಿಗೆ ನಮ್ಮ ಊರು ಹುಡುಗರು ಹೋಗ್ಬೇಕು. ಹುಡುಗರು ಹೋದ ಟೈಮ್ದಾಗ ಒಂದೊಂದ್ ಹುಡುಗರು ಸಿಕ್ಕಾಗ ಒಂದೊಂದ್ ಹುಡುಗರು ಬಡಿಯೋದ್ ಮಾಡಾಕತ್ತಾರ ಅವ್ರ. ಹಿಂಗ ನಾಲ್ಕು ಜನ ನಾಲ್ಕು ಹುಡುಗರು ಬಡದ್ರು ಸರ್ ಅವ್ರ. ನಾಲ್ಕು ಹುಡುಗರು ಬಡದ್ರು. ಮತ್ತೆ ಕಟ್ಟಮ್ಮ ಜಾತ್ರೆ ಅಂತ ಜಾತ್ರೆ ಐತಿ ಸರ್. ಜಾತ್ರೆಗೆ ಬಂದ್ರು ಜಾತ್ರೆ ಟೈಮ್ದಾಗು ಅಲ್ಲಿ ಬಂದ ಕಕ್ಷಣ ಹುಡುಗರು ಬಿಡ್ಯಾಕತ್ತಿರ ಅವ್ರ. ನೀ ಯಾಕೆ ಬಿಡ್ಯಾತಿಪ್ಪ ಅಂತ ನಾ ಕೇಳಕ್ ಹೋದೇನಿ ಸರ್. ಕೇಳಕ್ ಹೋದೇನಿ ಅನ್ನೋದಕ್ಕ ಎಲ್ಲಾ ಊರು ಜನ ಅವ್ರ ಯಾರ್ದು ಜಾತ್ರೆ ಹೋದ್ರ ಹಂಗ ಮಾಡ್ತಾನ್ರಿ ಅವ ಹುಡುಗ. ಅದ್ರ ಸಂಬಂಧ ಎಲ್ಲಾರು ಮಂದಿ ಜನ ಪಬ್ಲಿಕ್ ರಾತ್ರಿ ಅವ್ನೇನೋ ಬಡದಾರ ಏನೋ ಆಗೈತಿ ಸರ್. ಅದ ಏನ್ ನನಗೂ ಗೊತ್ತಿಲ್ಲ, ಏನೋ ಓಡಿ ಹೋಗೋತ್ನ್ಯಾಗ ಮನೆ ಆಗೈತಿ ಸರ್. ಅವಂದ ಶನಿವಾರ ದಿನ ಆಗೈತಿ. ಅವನು ಏನು MLC ಮಾಡಿದ್ ನನ್ ಮೇಲೆ ಮಾಡ್ಯಾನ್ರ ಅವ್ನ. ನಾ ಕೇಳಕ್ ಹೋದ್ ನನ್ ಮೇಲೆ ಮಾಡ್ಯಾನ್ರಿ. ಆಮೇಲೆ ಇವತ್ತು ಇರ್ಲಿ, ನಿಮ್ಮ ಊರಿಗೆ ನಮ್ಮ ಊರಿಗೆ ಜಗಳ ಬೇಡ, ಏನ್ ಐತ್ಲಿ ಅದನ್ನ ಮುಗ್ಸೋನ್ ಅಂತ ನಾವು ಹೇಳಿದೆವು. ಅವ್ರ ಹಿರಿಯರ್ ಕರ್ಸ್ಯಾರ ನಮ್ಮನ್ನ, ಮುಗ್ಸೋನ್ ಬರೀ ಅಂತ ಕರ್ಸ್ಯಾರು ರಾಮಣ್ಣ ಗುಳಿ ಬಾರ್ ಕಡೆ ಅಲ್ಲಿ ಸುತ್ತಗಟ್ಟಿ ಸರ್.
ಎಲ್ಲಿದೆ ಅದು? ಯಾವ ಊರು?
ಅಲ್ಲಿ ಕರ್ಸಿ ಕಸಿಂದ ಆಮೇಲೆ ಒಂದು 100-150 ಜನ ಅವ್ರ ಎಲ್ಲ ಗಾಡಿಗಳ್ದಾಗ ಮಚ್ಚಿ ರೋಡ್ ಎಲ್ಲ ತಗೊಂಬಂದ ನಾವೊಂದ್ 5-10 ಜನ ಅದೇವು, ಅಟ್ಯಾಕ್ ಮಾಡಿ ಕಸಿಂದ ಬಡ್ದು ಬಿಟ್ಟಾರ ಸರ್.
ಎರಡು ಜನ ಪೆಟ್ಟಾಗೈತೆ.
ಸರ್ ಇಬ್ರು ಜನಕ್ಕೆ ಬೆಟ್ಟಾಗೈತ್ರಿ, ಇಬ್ರು ಜನ ಪೆಟ್ಟಾಗೈತ್ರಿ. ಮತ್ತ ಅವ್ರು ಸರ್ ಇದೇ ತರ ಗುಂಡಾಗಿರಿ ಮಾಡ್ತಾರ. ಸ್ಟೇಷನ್ ಒಳಗೂ ಕೇಸ್ ಅದಾವ್ರ, ಆದ್ರ ಒಳಗ್ ಹಾಕಂಗಿಲ್ಲ ಅವ್ರನ್ನ. ಅವ್ರನ್ನ ಒಳಗ್ ಹಾಕ್ಬೇಕಂತ ನಾವ್ ಹೇಳೋದ್ರಿ ಸರ್.
ಈಗ ಅರ್ಧಿ ಕಂಪ್ಲೀಟ್ ಮಾಡ್ರಿ ನೀವು.
ನಾವ್ ಈಗ ಕಂಪ್ಲೇಂಟ್ ಮಾಡಕ್ ಹೊಂಟೇವ್ ಸರ್. ಅವ್ರನ್ನ ಕಠಿಣ ಶಿಕ್ಷೆ ಆಗ್ಬೇಕು, ಅವ್ರನ್ನ ಒಳಗ್ ಹಾಕ್ಬೇಕು. ಆ ಗುಂಡಾಗಿರಿ ಮಂದಿ ಅದಾರಲ್ಲ ಎಷ್ಟ ಅವ ಮಾರುತಿ ಉಕ್ಕುಡ್ ಅಂತಲ್ಲಿ ಇದ ಗುರು ಅಂತಲ್ಲಿ ಉಕ್ಕುಡ್ದ ಹುಡುಗ್ರಿ ಅವ. ಅಲ್ಲಿಂದ ಮಾರುತಿ ಅಂತ ಮತ್ತೊಬ್ಬ ಉಕ್ಕುಡ್ದ ಹುಡುಗ್ರಿ. ಅಲ್ಲಿಂದ ಬೆನ್ಕೊಳ್ಳಿ ಅವನ ಹೆಸರು ದುರ್ಗೇಶ್ ಅಂತ. ಇವ್ರ ಜನ ಗುಂಡಾಗಿರಿನ ಮಾಡ್ತಾರ ಸರ್. ಇವ್ರ ಈ ತರ ಮಾಡ್ತಾರ. ಆದ್ರ ಸ್ಟೇಷನ್ದಾಗ ಅವ್ರ ಒಳಗ್ ಹಾಕೋದಿಲ್ಲ, ಏನಿಲ್ಲ. ರಾಜಕೀಯ ಒತ್ತಡದಿಂದ ಅವ್ರನ್ನ ಒಳಗ್ ಹಾಕೋದಿಲ್ಲ, ಬರೀ ಇದೇ ತರ ಮಾಡ್ಕೊಂಡು ಹೊಂಟ್ಯಾರ ಸರ್ ಅವ್ರ. ಅವ್ರನ್ನ ಒಳಗ್ ಹಾಕ್ಬೇಕು, ಒಳಗ್ ಅವ್ರ ಶಿಕ್ಷೆ ಆಗ್ಬೇಕು ಸರ್. ಸತೀಶ್ ನಾಯಕ್ ಅಂತ, ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷ.